ವೀಕ್ಷಕರೇ, ಈ ಸಲದ ಬಿಗ್ ಬಾಸ್ ಹನ್ನೆರಡರ ಸ್ಪರ್ಧಿಯಾದಂತಹ ಮಲ್ಲಮ್ಮ ಇವರು ಮೂಲತಃ ಉತ್ತರ ಕರ್ನಾಟಕದವರಾಗಿದ್ದು ಹಳ್ಳಿಯವರಾಗಿ ಉಳಿದ ಕಂಟೆಸ್ಟೆಂಟ್ಗಳಿಗೆ ಟಫ್ ಕಾಂಪಿಟೇಷನ್ನು ಕೊಡ್ತಿದ್ರು. ಮಲ್ಲಮ್ಮ ಅವರು ನಾಲ್ಕು ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನು ಆಡಿ ಹೊರಬಂದಿದ್ರು. ತಮಗೆ ಕೊಟ್ಟಂತಹ ಕೆಲಸ ಹಾಗೂ ಆಟಗಳನ್ನು ತಮಗೆ ಗೊತ್ತಿರುವಷ್ಟು ಆಡಿ ಅಭಿಮಾನಿಗಳನ್ನು ಸಂಪಾದಿಸಿದ್ದರು. ನಾಲ್ಕನೇ ವಾರದಲ್ಲಿ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಬಂದ ಇವರು ಕೂಲಿ ಕೆಲಸ ಹಾಗೂ ಟೇಲರ್ ಕೆಲಸವನ್ನು ಮಾಡುತ್ತಿದ್ದಾರೆ. ಮಲ್ಲಮ್ಮ ಅವರು ತಮ್ಮ ವೈಯಕ್ತಿಕ ಕಾರಣದಿಂದ ಮೂರು ಲಕ್ಷ ರೂಪಾಯಿ ಸಾಲವನ್ನು ಪಡೆದಿದ್ದರಂತೆ. ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಂತಹ ಒಂದೂವರೆ ಲಕ್ಷ ಹಣದಿಂದ ಸ್ವಲ್ಪ ಸಾಲವನ್ನು ತೀರಿಸಿದ್ದು, ದಿನನಿತ್ಯದ ಜೀವನ ಸಾಗಿಸಲು ಮನೆ ಕೆಲಸ ಮತ್ತು ಟೇಲರ್ ವೃತ್ತಿಯನ್ನು ಮಾಡ್ತಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.